ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಚಿಕ್ಕದಾಸರಹಳ್ಳಿಯ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಮಕ್ಕಳ ಜೊತೆಗೆ ಅರಿವಿನ ಹೊಸ ಉದಯ. ಶಿಡ್ಲಘಟ್ಟ ತಾಲೂಕು ಚಿಕ್ಕದಾಸರಹಳ್ಳಿಯಲ್ಲಿ ಪ್ರಕೃತಿಯ ಸೊಬಗನ್ನು ಹೆಗಲ ಮೇಲೆ ಹೊತ್ತಿಸಿಕೊಂಡಿರುವ ಹಸಿರಿನ ನೆರಳಿನಲ್ಲಿರುವ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆ ಇತ್ತೀಚೆಗೆ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಬಹು ಅರ್ಥಪೂರ್ಣವಾಗಿ ಆಚರಿಸಿ ಮಕ್ಕಳಲ್ಲಿ ಯೋಗದ ಮಹತ್ವದ ಬಿತ್ತನೆ ಮಾಡಿದೆ. ಹಸಿರು ಪರಿಸರ, ಶಾಂತ ಮನಸ್ಸು, ಯೋಗದ ಸಂಯೋಜನೆ. ಶಾಲೆಯ ಆವರಣದಲ್ಲಿ ಮಕ್ಕಳ ಕುತೂಹಲದ ಚಿಮ್ಮಾಟ, ಶಿಕ್ಷಕರ ಮಾರ್ಗದರ್ಶನ, ಪೋಷಕರ ಪ್ರೋತ್ಸಾಹ ಹಾಗೂ ಅತಿಥಿಗಳ ಅನುಗ್ರಹ, ಈ ಎಲ್ಲದರೊಂದಿಗೆ ವಿಶ್ವ ಯೋಗ ದಿನ ಮನುಷ್ಯನ ದೇಹ, ಮನಸ್ಸು, ಆತ್ಮದ ಸಮತೋಲನದ ಚಟುವಟಿಕೆಗಳಿಗೆ ಪರಿಪೂರ್ಣ ವೇದಿಕೆಯಾಗಿತ್ತು. ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿ ವಿವಿಧ ಆಸನಗಳನ್ನು ಪ್ರದರ್ಶಿಸಿದರು. ಶಿಕ್ಷಕರು ಮಕ್ಕಳಿಗೆ ಯೋಗದ ಇತಿಹಾಸ, ಅದರ ಶಾರೀರಿಕ ಹಾಗೂ ಮಾನಸಿಕ ಪ್ರಯೋಜನಗಳ ಬಗ್ಗೆ ಪ್ರಭಾವ ಬೀರುವ ರೀತಿಯಲ್ಲಿ ವಿವರಿಸಿದರು. ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ದೇವರಾಜು ಮಾತನಾಡುತ್ತಾ, ಯೋಗವಿಲ್ಲದ ದೈನಂದಿನ ಜೀವನವೆಂದರೆ ಸಕ್ಕರೆ ಇಲ್ಲದ ಬೆಲ್ಲದಂತಹದ್ದು. ಶಾರದೆಯ ಒಡಲಲ್ಲಿ ಮಾತ್ರವಲ್ಲ, ಶಾರದೆಯ ಮನಸ್ಸಿನಲ್ಲಿ ಸಹ ಆರೋಗ್ಯ ತುಂಬಬೇಕಾದರೆ ಯೋಗ ಅಗತ್ಯ. ಮೋದಿಜಿಯವರ ಪ್ರೇರಣೆಯಿಂದ 2015ರಿಂದ ವಿಶ್ವಾದ್ಯಂತ ಇದನ್ನು ಅಂಗೀಕರಿಸಲಾಗಿದೆ. ನಮ್ಮ ಮಕ್ಕಳು ಈ ಪರಂಪರೆಯ ಪೈಕಿ ಇವತ್ತಿನಿಂದಲೇ ಪ್ರಾರಂಭ ಮಾಡಬೇಕು. ಪ್ರತಿದಿನ ಬೆಳಗ್ಗೆ 5ರಿಂದ 10 ನಿಮಿಷ ನಿಮ್ಮ ಪೋಷಕರ ಜೊತೆ ಯೋಗ ಅಭ್ಯಾಸ ಮಾಡಿ. ಇದು ನಿಮ್ಮ ಆರೋಗ್ಯದ ಭವಿಷ್ಯಕ್ಕೆ ಬುನಾದಿಯಾಗುತ್ತದೆ ಎಂದು ಹೇಳಿದರು.
ಯೋಗ ಮಾಡಿದವರಿಗೆ ಕಾಯಿಲೆ ಇಲ್ಲ ಅಂತ ಎಲ್ಲರೂ ಕಾಮನ್ ಆಗಿ ಮಾತಾಡ್ತಾ ಇದ್ದಾರೆ, ಮಾತಾಡ್ತೀವಿ. ಜೊತೆಗೆ ನಾವು ಕೂಡ ಮಾಡ್ತಾ ಇದ್ದೀವಿ ಡೈಲಿ. ಹಾಗಾಗಿ ಇವತ್ತು ಏನು ನಾವು ಸಂತೋಷವಾಗಿರ್ಬೇಕಾದ್ರೆ ಜೊತೆಯಲ್ಲಿ ಏನು ನಮ್ಮ ದೈಹಿಕವಾಗಿ ರೋಗಗಳು ಪ್ರತಿ ಏನು ನಮ್ಮ ಏಜು ಆಗ್ತಾ ಆಗ್ತಾ ಏನೇನು ಕಾಯಿಲೆಗಳು ಬರ್ತವೆ ಅಂತ ಎಲ್ಲ ಗೊತ್ತಿರ್ಬೋದು. ಹಾಗಾಗಿ ಎಲ್ಲರೂ ಯೋಗ ಮಾಡಿಕೊಂಡು ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತೇಳಿ ಇವತ್ತು ವಿಶ್ವದಲ್ಲೇ ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಸ್ಟಾರ್ಟಿಂಗ್ ಅಲ್ಲಿ ಹೇಳಿ ನೋಡಿರ್ಬೋದು, ಇದೊಂದು ಇಂಡಿಯನ್ ಕಲ್ಚರ್ ಅಂತೇಳಿ ಬಿಂಬಿಸಿದ್ರು. ಇವತ್ತು ಏನು 2014ರಲ್ಲಿ ಮೋದಿಯವರು ವಿಶ್ವಸಂಸ್ಥೆಯಲ್ಲಿ ಆಚರಣೆ ಮಾಡಿದಾಗ ಅದರ ವ್ಯಾಲ್ಯೂ ಏನಂತೇಳಿ ಇಡೀ ವರ್ಲ್ಡ್ಗೆ ಗೊತ್ತಾಯ್ತು. ಆಮೇಲೆ 2015ಕ್ಕೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತೇಳಿ ಇಡೀ ವರ್ಲ್ಡ್ ಅಲ್ಲಿ ಎಲ್ಲರೂ ಮಾಡಿ, ಇವತ್ತು ಯುರೋಪ್ ಕಂಟ್ರೀಸ್ ಅಲ್ಲಿ, ಆಸ್ಟ್ರೇಲಿಯಾದಲ್ಲಿ ಎಲ್ಲರೂ ಇವತ್ತು ಯೋಗ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಆಮೇಲೆ ಗೊತ್ತಾಯ್ತು ಇದೇನು ಒಂದು ಜಾತಿಗೆ ಮೀಸಲಲ್ಲ, ಒಂದು ದೈಹಿಕವಾಗಿ ಮಾಡುವಂತ ಕಾರ್ಯಕ್ರಮ ಇದು ಏನು ಕಾರ್ಯಕ್ರಮ ಅಂತ ಹೇಳಿ ಎಲ್ಲ ಗೊತ್ತಾಗಿ ಇವತ್ತು ಏನು ಮಕ್ಕಳು ನಮ್ಮ ತಂದೆ ತಾಯಿಗೆ, ನಿಮ್ಮ ತಂದೆ ತಾಯಿಗೆ, ಅಜ್ಜಿ ತಾತಿಗೆ ಹೇಳ್ಕೊಡ್ಬೇಕು. ಯಾಕಂದ್ರೆ ಆ ವಯಸ್ಸು ತಕ್ಕಂಟಾಗೆ ಮಾಡೋಂಥ ಯೋಗಗಳಿದ್ದಾವೆ. ಹಿಂಗೆ ಹೀಗೆ ಮಾಡೋದು ಯೂಟ್ಯೂಬ್ ಅಲ್ಲಿ ಹೇಳ್ಕೊಡ್ಬೇಕು. ಮಕ್ಕಳ ತಂದೆ ತಾಯಿಗೆ ಎಲ್ಲ ಯೋಗ ಮಾಡಿದ್ರೆ ಹಿಂಗೆಲ್ಲ ಬರುತ್ತೆ. ತೋಟದಲ್ಲಿ ಕೆಲಸ ಮಾಡಿದ ತಕ್ಷಣ ನಾವು ಬಾಡಿ ಬೆವರು ಒಂದು ಸುಸ್ತೀವಿ ಅಂತ ಹೇಳಿ ಅದು ಅಪನಂಬಿಕೆ ಅದು. ಬಟ್ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು 5 ನಿಮಿಷ ಆದ್ರೂ ಯೋಗ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ನಿಮ್ಮ ತಂದೆ ತಾಯಿಗಳ ಮಕ್ಕಳೆಲ್ಲ ದಯವಿಟ್ಟು ಹೇಳ್ಬೇಕು. ಹಾಗಾಗಿ ಇವತ್ತು ನೀವು ಯೋಗ ಕಲ್ತಿದ್ದೀರಿ, ನಮ್ಮ ಬೇಟ ಮಾಸ್ಟರ್ಗಳೆಲ್ಲ ಕಲಿಸಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವನ್ನು ಎಲ್ಲರಿಗೂ ಒಬ್ಬ ಮಾಸ್ಟರ್ ಆಗಿ, ಮಾಸ್ಟರ್ ಥರ ಎಲ್ಲರಿಗೂ, ಯಾರಿಗೂ ಯೋಗ ಬರಲ್ಲ ಎಲ್ಲರಿಗೂ.
ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆ ತನ್ನ ಈ ಪ್ರಯತ್ನದ ಮೂಲಕ ಶಾಲಾ ಶಿಕ್ಷಣವು ಕೇವಲ ಪಠ್ಯಗತ ಜ್ಞಾನವಷ್ಟೇ ಅಲ್ಲ, ಆರೋಗ್ಯ, ಆಚಾರ, ಆಧ್ಯಾತ್ಮಿಕ ಸಮತೋಲನಗಳ ಸಮಗ್ರ ಬೆಳವಣಿಗೆಯ ಮೂಲ ಸ್ಥಾಪನವೆಂಬುದು ಸ್ಪಷ್ಟಪಡಿಸಿದೆ. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ಬ್ಯಾಟರಾಯ್ ಶೆಟ್ಟಿ, ಪತಂಜಲಿ ಯೋಗ ಶಿಕ್ಷಣದ ಆನೂರು ಶ್ರೀನಿವಾಸ್, ಕೇಂದ್ರೀಯ ರೇಷ್ಮೆ ಪುರಸ್ಕೃತರು ಎಚ್.ಕೆ. ಸುರೇಶ್, ನಾರಾಯಣಸ್ವಾಮಿ, ಕುಶಕುಮಾರ್, ಪ್ರಧಾನ ಶಿಕ್ಷಕರು ಹಾಗೂ ಎಲ್ಲ ಬೋಧಕರು ಉಪಸ್ಥಿತರಿದ್ದರು. ಎಲ್ಲರೊಂದಿಗೆ ಮಕ್ಕಳೊಂದಿಗೆ ಆ ಯೋಗಾಭ್ಯಾಸದಲ್ಲಿ ತೊಡಗಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಉಸಿರಾಟದ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡುವಂಥ ಆಸನ ತ್ರಿಕೋನಾಸನ. ಸಮಸ್ಥಿತಿ. ನಿಂತು ಮಾಡುವಂಥ ಆಸನಗಳಾಯ್ತು, ಈಗ ಕುಳಿತುಕೊಂಡು ಮಾಡುವ ಆಸನಗಳು. ಎರಡು ಕೈ ಮುಂದೆ ಚಾಚಿ ಹಾಗೆ ನಿಧಾನ ಕೆಳಗೆ ಕುತ್ಕೊಂಡ್ಬಿಡೋಣ. ಉಸಿರಾಟದೊಂದಿಗೆ ದೇಹ ಮತ್ತು ಮನಸ್ಸನ್ನ ಉಸಿರಾಟದೊಂದಿಗೆ ಜೋಡಿಸೋದೇ ಯೋಗ. ಕ್ರಿಯೆ ಜೊತೆ ಉಸಿರಾಟ ಇರಬೇಕು, ಮನಸ್ಸಿರ್ಬೇಕು. ಹಾಂ, ವಾಪಸ್ ಇದಕ್ಕೆ ಇದು ಕುತ್ತಿಗೆಗಾಯ್ತು, ಭುಜಕ್ಕಾಯ್ತು, ಇನ್ನೇನು ಕೊಡಬೇಕು? ಸೊಂಟಕ್ಕೆ. ಹಾಂ, ಎರಡು ಕೈ ತಡ್ಕೊಳ್ಳಿ. ಕಾಲು ಮೇಲೆ ಕಿತ್ಕೊಂಡ್ರೆ ಕಾಲು ಕಿತ್ಕೊಂಡು ನಿಧಾನ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಉಸಿರು ತಗೊಳ್ತಾ ನೇರ, ಬಿಡ್ತಾ ನೇರ, ಬಿಡ್ತಾ ನೇರ, ಬಿಡ್ತಾ ನೇರ, ಕೊಡ್ತಾ ನೇರ, ಬಿಡ್ತಾ ನೇರ. ನೀವು ಬನ್ನಿ. ಸಂಜಾನಾನ ಉಪಾಸತೆ. ಹಾಗೆ ಶಿರವಾಗಿ ಮಾಡೋಣ. ಶಿರವಾಗಿ ಮುಂದೆ ತಲೆಬಾಗ್ತು, ತಲೆಬಾಗಿ ಮುಂದಕ್ಕೆ ನಮಸ್ಕಾರ ಮಾಡೋಣ. ನಿಧಾನವಾಗಿ ಮೇಲೆ ಬರೋಣ. ಮೃದುವಾಗಿ ಕಣ್ಣುಗಳು ಮುಚ್ಕೊಳ್ಳೋಣ. ನಮ್ಮ ಹಸ್ತಗಳನ್ನು ತೆರೆಯೋಣ.
ಸಂತೋಷ ಮತ್ತು ಪ್ರೀತಿಯಿಂದ ನನ್ನ ಆರೋಗ್ಯ ಮತ್ತು ಮಾನವೀಯತೆಯನ್ನು ಕಾಪಾಡುತ್ತೇನೆ. ನನ್ನ ಪ್ರತಿ ಕೆಲಸ ಕಾರ್ಯಗಳ ಮೂಲಕ ಪ್ರೀತಿ ಕ್ರಾಂತಿಯ ವಾತಾವರಣವನ್ನು ನಿರ್ಮಿಸಿ ವಿಶ್ವ ಶಾಂತಿ ನಿರ್ಮಾಣಕ್ಕೆ ಪ್ರಯತ್ನಿಸುತ್ತಾ ವಿಶ್ವ ಸೌಹಾರ್ದತೆ ಶಾಂತಿ ಬಾಳುವೆಗೆ ಸದಾ ಒಗ್ಗಟ್ಟಿನಿಂದ ದುಡಿಯುತ್ತೇನೆ ಮತ್ತು ಪ್ರಾರ್ಥಿಸುತ್ತೇನೆ ಎಂದು ನಾನು ಸಂಕಲ್ಪ ಮಾಡುತ್ತಿದ್ದೇನೆ. ಸರ್ವ ಭವಂತು ಸುಖಿನಃ ಸರ್ವೇ.